ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ಸಂಜೆ ಆಗಿದೆ. ನಾನು ಈ ಹಣ್ಣು ಕಪ್ಪಾಗಿತ್ತು ಬೆಳಿಗ್ಗೆ, ಅದಕ್ಕೆ ನೋಡೋಣ ಅಂತ ಬಂದಿದ್ದೆ. ಇದನ್ನು ತೆಗಿತಾ ಇದ್ದೀನಿ. ಹಾಗೆ ಒಂದು ಕೆಂಪದು ಕೂಡ ತೆಗಿತೀನಿ. ಹಾಗೆ ಇಲ್ಲೂ ಕೂಡ ಆಗಿದೆ, ಕೆಂಪಗಾಗಿದೆ, ಇದನ್ನು ಕೂಡ ತೆಗಿತೀನಿ. ನೋಡಿ, ಮೂರು ಹಣ್ಣು. ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ, ನನ್ನ ಮಗಳು ಮ ಮೂರು ಹಣ್ಣು ತೆಗೆದಿದ್ಲು. ಅದಿನ್ನೂ ಸ್ವಲ್ಪ ಕೆಂಪಗಿತ್ತು, ಆವಾಗಲೇ ತೆಗೆದಿದ್ಲು. ಈಗ ನೋಡಿ, ಇದರಲ್ಲೂ ಕೂಡ ಇನ್ನೂ ಕಾಯಿ ಇದ್ದಾವೆ, ಹಣ್ಣಾಗಬೇಕು. ಹಣ್ಣಾಗೋಕ್ಕೆ ಇನ್ನೂ ಟೈಮ್ ಇದೆ. ಹಾಗೆ ಒಂದು ಹಾಗಲಕಾಯಿ ಕೂಡ ಆಗಿದೆ, ಅದನ್ನು ಕೂಡ ತೆಗಿತೀನಿ. ನೋಡಿ, ಹೂವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಸೀಸನ್ನೆಲ್ಲ ತುಂಬ ಚೆನ್ನಾಗಿ ಬರ್ತವೆ. ಅಲ್ಲಿ ಇನ್ನೊಂದು ಮೊಗ್ಗಿದೆ, ಇದು ನಿನ್ನೆ ಅರಳಿರುವಂಥದ್ದು, ಇದನ್ನ ತೆಗೆದಿರಲಿಲ್ಲ. ಹಾಗೆ ಇದು ಮಧುಕಾಮಿನಿ ಗಿಡ. ಇದರಲ್ಲಿ ನೋಡಿ ಹೂ ಬಂದಿದೆ. ಬಂದಾಗ ನಾನು ನಿಮಗೆ ತೋರ್ಸೋಕ್ಕಾಗಿಲ್ಲ. ಈಗ ಮತ್ತೆ ಇದರಲ್ಲಿ ಮೊಗ್ಗು ಬರೋಕ್ಕೆ ಶುರು ಆಗಿದೆ. ಈಗ ಸೀಸನ್ ಇದೆ, ಇದರಲ್ಲಿ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಹಾಗೆ ಇಲ್ಲಿ ಇದು ನೋಡಿ ಎಳೆಯದಿದೆ, ಇದನ್ನು ತೆಗಿಯಲ್ಲ. ಒಂದು ಇಲ್ಲಿದೆ, ಇಲ್ಲಿದೆ ನೋಡಿ. ಇದೊಂದು ಹಾಗಲಕಾಯಿ ತಕ್ಕೋತೀನಿ. ಎಳೆಯದು ಫ್ರೆಶ್ ಆಗಿದೆ. ಹಾಗೆ ಇಲ್ಲೊಂದಿದೆ ನೋಡಿ, ಇದು ನೋಡಿಲ್ಲ, ತುಂಬ ಚಿಕ್ಕದಿದೆ, ಆದರೆ ಬೆಳೆದಿದೆ ಇದು. ಹಂಗಾಗಿ ಇದನ್ನು ಕೂಡ ತೆಗಿತೀನಿ ನಾನು. ಇದೊಂದಿದೆ, ಇನ್ನೂ ಅಲ್ಲೊಂದಿದೆ, ಅದು ಇನ್ನೂ ಬೆಳಿಬೇಕು. ಇದಿಷ್ಟು ತಕ್ ತೆಗಿತಾ ಇದ್ದೀನಿ. ಇಲ್ಲಿ ನೋಡಿ, ಹೂಗಳೆಷ್ಟು ಚೆನ್ನಾಗಿದ್ದಾವೆ ಅಂತ. ಯೆಲ್ಲೋ ಕಲರ್ ಇರೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ, ಬ್ರೈಟ್ ಕಲರಲ್ಲಿ ಬಿಡುತ್ತೆ. ಹಾಗೆ ತೊಂಡೆಕಾಯಿ ನೋಡಿ, ಲೈನ್ ಹಿಡಿದು ಆಗಿದ್ದಾವೆ. ಇನ್ನೊಂದು ದಿನ ಆಗಲಿ, ಯಾಕಂದರೆ ಇನ್ನೊಂದು ಚೂರು ದಪ್ಪ ಆಗಲಿ ಅಂತ ಅನಿಸುತ್ತೆ. ಇದನ್ನು ನಾಳೆಗೆ ತಕ್ಕೋತೀನಿ ನಾನು. ಹಾಗೆ ಇಲ್ಲೊಂದು ಮೂರು ಬದನೆಕಾಯಿ ಇದೆ, ಸ್ವಲ್ಪ ಚಿಕ್ಕದಿದೆ ಒಂದು, ಒಂದು ಸ್ವಲ್ಪ ಸುಮಾರಾಗಿ ದೊಡ್ಡದಿದೆ ನೋಡಿ. ಅದು ಮೂರು ತೆಗಿಬೇಕು. ಇನ್ನು ಈ ಕಡೆ ಕೂಡ ತೊಂಡೆಕಾಯಿ ಇದೆ, ಅದನ್ನು ಕೂಡ ತೆಗಿತೀನಿ ನಾನು.
ಹಾಗೆ ಇದು ನೋಡಿ, ಆ ಮೊನ್ನೆ ಪುಟ್ಟಿ ತೋರಿಸಿದ್ನಲ್ಲ, ಒಂದೇ ಇದರಲ್ಲಿ ಎಷ್ಟೊಂದು ಗಿಡಗಳಿದೆ ಅಂತ. ಇದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೂವು ಆಗಿದ್ದಾವೆ ಅಂತ. ಚೆಂಡು ಹೂವು, ಕಾಸ್ಮೋಸು ಎರಡು ಕಲರ್ ಇದೆ, ಒಂದು ಆರೆಂಜು ಮತ್ತು ಯೆಲ್ಲೋ ಎರಡೂ ಆಗಿದೆ. ಇದು ಕೂಡ ಇಷ್ಟೊತ್ತಿಗೆ ಬಾಡೋಗಿದೆ ನೋಡಿ. ಇದರಲ್ಲಿ ಬೀಜ ಬರ್ತಾ ಇದೆ. ಇದರದ್ದು ಕಪ್ಪು ಕಲರ್ ಬೀಜ ಇರುತ್ತೆ. ಇದು ಇನ್ನೂ ಡ್ರೈ ಆಗಬೇಕಿದು. ಡ್ರೈ ಆದಮೇಲೆ ತೋರಿಸ್ತೀನಿ ನೋಡಿ. ಇಲ್ಲಿ ಆಗಿದೆ ನೋಡಿ, ಡ್ರೈ ಆಗಿದೆ ಇದು. ಈ ಬೀಜಗಳಿದ್ದರೆ ಚೆನ್ನಾಗಿ ಹೂಗಳೆಲ್ಲ ಆಗುತ್ತೆ. ಇದರಲ್ಲಿ ಟೊಮೆಟೊ ಕೂಡ ಆಗಿದೆ ನೋಡಿ, ಇನ್ನೂ ದೊಡ್ಡದಾಗಬೇಕದು. ಚೆಂಡು ಹೂ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಒಂದೇ ಪುಟ್ಟಿನಲ್ಲಿ ಈ ರೀತಿ ಹೂ ಬಿಟ್ಟರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ನಾನು ಪುದೀನ ಕೂಡ ತೊಗೊಂಡು ಬಂದು ಹಚ್ಚಿದ್ದೀನಿ. ಒಂದಿಷ್ಟು ಕಟಿಂಗ್ಸನ್ನು ಇದರಲ್ಲಿ ಹಾಕಿದ್ದೀನಿ ನಾನು. ಇನ್ನೂ ಹತ್ತಬೇಕಿದು. ಇವನ್ನ ನೀರಲ್ಲಿ ಹಾಕಿಟ್ಟಿದ್ದೆ ನಾನು, ತೊಗೊಂಡು ಬಂದು ಇದರಲ್ಲಿ ಹಾಕಿದ್ದೀನಿ. ಹಾಗೆ ಇದರಲ್ಲಿ ಉಳ್ಳಾಗಡ್ಡಿ ಇಟ್ಟಿದ್ನಲ್ಲ, ಅದರಲ್ಲಿ ಒಂದು ಚೆನ್ನಾಗಿ ಮೊಳಕೆ ಒಡೆದು ಬಂದಿದೆ. ಇನ್ನು ಇದೆಲ್ಲ ರೈನ್ ಲಿಲ್ಲಿ ಬಲ್ಬ್ಸು, ಇದು ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ ನೋಡಿ. ನಾನು ಎಲೆಗಳನ್ನೆಲ್ಲ ಕಟ್ ಮಾಡಿ ತೆಗೆದಿದ್ದೆ, ಮತ್ತೆ ವಾಪಸ್ ಎಲೆಗಳು ತುಂಬ ಚೆನ್ನಾಗಿ ಹುಟ್ಕೊಂಡಿದೆ. ಹಾಗೆ ಇದರಲ್ಲಿ ನಾನು ಬೆಳಿಗ್ಗೆ ಮಜ್ಜಿಗೆ ತೊಗೊಂಡು ಬಂದು ಹಾಕಿದ್ದೆ. ಮನೆಯಲ್ಲಿ ಉಳಿದಿರುತ್ತೆ ನೋಡಿ ವೇಸ್ಟಾಗಿ ಆ ಮಜ್ಜಿಗೆ, ಅದನ್ನು ತೊಗೊಂಡು ಬಂದು ಇದಕ್ಕೆ ಹಾಕಿದ್ದೀನಿ. ಇದನ್ನು ನಾಳೆಗೆ ನಾನು ಗಿಡಗಳಿಗೆ ಕೊಡ್ತೀನಿ. ನಾನು ಇದು ಆಲೂಗಡ್ಡೆದು ಫರ್ಟಿಲೈಸರ್ ಹಾಕಿದ್ದೀನಿ. ಯಾವ ಗಿಡಗಳಿಗೆ ಕೊಟ್ಟಿದ್ದೀನಲ್ಲ ಅದಕ್ಕೆ ಬಿಟ್ಟು ನಾನು ಬೇರೆ ಗಿಡಗಳಿಗೆ ಈ ಒಂದು ಫರ್ಟಿಲೈಸರ್ನ ಹಾಕ್ತೀನಿ ನಾನು. ಇದಕ್ಕೆ ಈ ಮಜ್ಜಿಗೆ ಯಾವುದಕ್ಕೆ ಅವಶ್ಯಕತೆ ಇದೆ ಅನಿಸುತ್ತಲ್ಲ ಅದಕ್ಕೆ ನಾನು ಕೊಡ್ತೀನಿ. ಈ ಮಜ್ಜಿಗೆ ಫರ್ಟಿಲೈಸರ್ನ ಯಾವ ರೀತಿ ಮಾಡೋದು, ಆಮೇಲೆ ಹೇಗೆ ನಾವು ಗಿಡಗಳಿಗೆ ಕೊಡಬೇಕು ಅನ್ನೋ ಮಾಹಿತಿನ ನಾನು ಈಗಾಗಲೇ ಒಂದು ವಿಡಿಯೋ ಹಾಕಿದ್ದೀನಿ. ಯಾರು ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಚೆಕ್ ಮಾಡಿ. ನಾನೊಂದು ಪ್ಲೇಲಿಸ್ಟ್ ಮಾಡಿದ್ದೀನಿ ಫರ್ಟಿಲೈಸರ್ದು, ಅಲ್ಲಿ ಲಿಕ್ವಿಡ್ ಫರ್ಟಿಲೈಸರ್ಗಳು ವಿಡಿಯೋ ಇದೆ. ನೀವು ಈ ಬೇಸಿಗೆನಲ್ಲಿ ಆದಷ್ಟು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಜಾಸ್ತಿ ಯೂಸ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.